Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಮಂಗಳವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಫ್ರೆಂಡ್ಸ್, ನಂದು ಕಿಚನ್ ಸ್ವಲ್ಪ ಗಲೀಜಾಗಿತ್ತು, ಅದರಿಂದ full overall full neat clean ಮಾಡ್ಕೊಳ್ಳೋಣ ಒಂದು ಕಡೆಯಿಂದ ಅಂದ್ಬಿಟ್ಟು ಎಲ್ಲ ಐಟಮ್ಗಳ ಕೂಡ ಎತ್ಬಿಟ್ಟು ಒಂದು ಕಡೆಯಿಂದ ತೊಳೆಯೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ದಿನ ಅಂತೂ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸರ್ ಕೂಡ ಇಲ್ಲ, ಸರ್ ಡ್ಯೂಟಿಗೆ ಹೋಗಿದ್ದಾರೆ. ತಲೆಗೆ ಫುಲ್ಲು ಆಯಿಲ್ ಹಾಕ್ಕೊಂಡು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಇದೆ ಗೊತ್ತಾ, ಯಪ್ಪ, ಕಿಚನ್ನಲ್ಲಿ ಇಷ್ಟೊಂದು ಐಟಮ್ಗಳನ್ನ ಹೇಳ್ಕೊಬಾರ್ದು. ಯೂಸ್ ಇರೋದು ಮಾತ್ರ ಇಟ್ಕೊಂಡು ಯೂಸ್ ಇಲ್ಲದೆ ಇರೋದನ್ನೆಲ್ಲ ಎತ್ಬಿಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೇಕಿಲ್ಲದೆ ಇರೋ ಐಟಮ್ನೇ ಜಾಸ್ತಿ ಇಟ್ಕೊಂಡಿದ್ದೀನಿ ಆ್ಯಕ್ಚುಲಿ. ಸೊ ಇಷ್ಟೊಂದು ಇಟ್ಕೊಂಡ್ರೆ ಪಾತ್ರೆ ಕೂಡ ವಾಶ್ ಮಾಡಲ್ಲ. ಇನ್ನೊಂದು ಏನು ಗೊತ್ತಾ, ಕಿಚನಲ್ಲಿ ಯಾವಾಗ್ಲೂ ನಮ್ಗೆ ಎಷ್ಟು ಬೇಕೋ ಅಷ್ಟು ಪಾತ್ರೆಗಳನ್ನ ಇಟ್ಕೊಂಡ್ರೆ ಅವಾಗಿನ ಪಾತ್ರೆ ಅವಾಗಲೇ ವಾಶ್ ಮಾಡ್ಕೊತೀವಿ. ಬಟ್ ಜಾಸ್ತಿ ಪಾತ್ರೆಗಳನ್ನ ಇಟ್ಕೊಂಡ್ರೆ ಈಗ ಬಿಡು ಇನ್ನೂ ಇದಾವಲ್ಲ ಅವ್ನು ಅವೆಲ್ಲ ಮುಗಿದ್ಮೇಲೆ ವಾಶ್ ಮಾಡೋಣ ಮುಗಿದ್ಮೇಲೆ ವಾಶ್ ಮಾಡೋಣ ಅಂದ್ಕೊಂಡು ಪಾತ್ರೆಗಳೇ ವಾಶ್ ಮಾಡೋಕ್ಕಾಗಲ್ಲ. ಹಂಗಾಗಿ ಸರಿ ಅಂದ್ಬಿಟ್ಟು ಇವತ್ತು ಬೇಕಿರೋ ಪಾತ್ರೆಗಳು ಮಾತ್ರ ಇಟ್ಕೊಂಡು ಬೇಕಿಲ್ದಿರೋ ಪಾತ್ರೆಗಳನ್ನ ಎತ್ಬಿಡೋಣ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಕಿಚನ್ನೆಲ್ಲ. ಇವತ್ತಿನ ಸಂಜೆವರೆಗೂ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ನೋಡೋಣ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ನೋಡುವ.